ನೀವು ಕೂಡ್ರು ಆ ಕಡೆ ಹುಲಿಗೋಡ್ರ, ಗಂಡು ಮಕ್ಕಳು ಹುಟ್ಟಬಹುದು ನೀವು. ಏ ಇನ್ನೊಂದೆರಡು ಸಿರ್ಸಲ, ಇನ್ನೊಂದ್ ಹತ್ತು ತಡಪತ್ರಿ ತರ್ಸೋ ಹೋಗೋತಕ.
ಹೇಳಿ ಹೇಳಿ ನಾವು ಬರಾತವ್ರಿ.
ಹಣಕಾಸಿನ ಸಚಿವ ನೀನೈದಿ, ಏನ್ ಮಾಡಕ್ ಬರೋದಿಲ್ಲ ನಮಗ. ಕುಮಾರ ಮರದೆ ಎಲ್ಲರು ಈಗ ಜಿಲ್ಲಾದಾಗ ಎಲ್ಲೂ ಕೂಡ ರಸ್ತೆದಾಗ ಅವಶ್ಯಕತೆ ಇಲ್ಲ, ಎಲ್ಲರೂ ಗುರ್ಲಾಪುರದಾಗ ಬರ್ಬೇಕು. ಯಾಕಂದ್ರೆ ನಾವು ಪ್ರತಿನಿತ್ಯ ಏನಾಗತೈತಿ, ಹಾ ಎಲ್ಲರಿಗೂ ಡೈರೆಕ್ಷನ್ ಕೊಡ್ರಿ.
ಆರನೇ ದಿನಕ್ಕೆ ಈ ರಸ್ತೆ ಕಾಲಿಟ್ಟಿದ್ದಾರೆ. ಈಗ ಇಲ್ಲಿ ಹಲವು ರಾಜಕೀಯ ಜನಪ್ರತಿನಿಧಿಗಳು ಇಲ್ಲಿ ಬರ್ತಾ ಇದ್ದಾರೆ. ಇಲ್ಲಿ ಅತ್ಯಂತ ಸುಮಾರು ಐದು ಸಾವಿರಕ್ಕೂ ಹೆಚ್ಚು ಜನ ಪ್ರತಿದಿನ ಇಲ್ಲಿ ಬರ್ತಾ ಇದ್ದಾರೆ. ಈಗಾಗಲೇ ಬಹಳಷ್ಟು ಜನ ಎಲ್ಲ ತಾಲೂಕಿನ ಜನರಿಗೆ ಇಲ್ಲಿ ಬರ್ಲಿಕ್ಕೆ ಆಹ್ವಾನ ಸಹ ನೀಡಲಾಗಿದೆ. ಯಾಕಂದ್ರೆ ವಿಜೇಂದ್ರ ಅವರು ಇಲ್ಲಿ ಬರ್ತಾ ಇದ್ದಾರೆ. ಅವರು ಯಾವ ನಿರ್ಣಯ ತಗೋತಾರೆ, ಇವ್ರು ಯಾವ ರೀತಿ ಬದಲಾಗ್ತಾರೆ ಕಾದ್ ನೋಡಬೇಕಾಗಿದೆ. ಈಗ ನಮ್ಮ ಜೊತೆಲಿ ಮಾತನಾಡ್ಲಿಕ್ಕೆ ರೈತ ಮುಖಂಡರಾದ ಚಿನ್ನಪ್ಪನ ಹಾಗೆ ಕೇಳೋಣ. ಸರ್, ಇದುವರೆಗೆ ಏನಾಗಿದೆ?
ಈಗಾಗಲೇ ಸುಮಾರು ಇವತ್ತ ಆರನೇ ದಿನ ಇವತ್ತು ನಾವು ರಾಜ್ಯ ಹೆದ್ದಾರಿ ಬಂದ್ ಮಾಡಿ ಅಹೋರಾತ್ರಿ ಚಳವಳಿ ನಡೆಸಿದೀವಿ. ಲಕ್ಷಾಂತರ ಸಂಖ್ಯೆಯಲ್ಲಿ ಇವತ್ತು ಕಬ್ಬು ಬೆಳೆಗಾರರ ರೈತ ದೇವರುಗಳು ದಿನನಿತ್ಯ ಭಾಗವಹಿಸತ್ತಾರ. ಸ್ವಾಭಿಮಾನ್ಲೆ ನಾವೆಲ್ಲಿ ಕೂಡ ಅವರಿಗೆ ಯಾರಿಗೂ ಫೋನ್ ಹಚ್ಚಂಗಿಲ್ಲ, ಹೇಳಂಗಿಲ್ಲ. ಕಬ್ಬಿನ ಬೆಲೆ ನಿಗದಿ ಗುರ್ಲಾಪುರದಾಗ ಆಕತಿ. ಇದು ಕಬ್ಬು ಬೆಳೆಗಾರರ ಒಂದು ಜಾತ್ರೆ, ಬೆಲೆ ನಿಗದಿ ಜಾತ್ರೆ ಅನ್ನುವಂಥದನ್ನ ಪ್ರಾರಂಭ ಆಗೈತಿ. ಇವತ್ತು ಲಕ್ಷಾಂತರ ಜನ ಕೂಡ ಇವತ್ತು ಕೂಡ ಭಾಗವಹಿಸತ್ತಾರ. ಯಾಕಂತಂದ್ರ ಈಗಾಗಲೇ ನಾವು ಕಾರ್ಖಾನೆ ಅವ್ರಿಗೆ ನಾವು ಐದಾರು ವರ್ಷದಿಂದ ಬರೇ ಒಂದ ರೇಟ್ ಕೊಟ್ಕೋತ ಬಂದಾರ. ಅವ್ರ ಮೂರ್ ಸಾವಿರದ ಮೂರ ಸಾವಿರ ರೂಪಾಯಿ ಕೊಟ್ಕೋತ ಬಂದಾರ. ಐದಾರು ವರ್ಷದಿಂದ ಬರೇ ಒಂದೊಂದು ನೂರು ರೂಪಾಯಿ ಕೊಟ್ಕೋತ ಬಂದಿರ. ಇವತ್ತ ಮೂರ್ ಸಾವಿರದ ಏಳ್ನೂರು ರೂಪಾಯಿ ಕೊಡ್ಬೋದಾಗಿತ್ತ ಅವ್ರ.
ಜಿಲ್ಲಾಧಿಕಾರಿ ಜೊತೆ ತಮ್ಮ ಸಭೆ ಆಯ್ತು, ಏನ್ ನಿರ್ಣಯ?
ಯಾ ಜಿಲ್ಲಾಧಿಕಾರಿ ಅವ್ರದ ಹೇಳ್ತಾ ಇದ್ದೀನಿ, ಜಿಲ್ಲಾಧಿಕಾರಿ ಅವರು ನಾವ್ ಇಷ್ಟೆಲ್ಲಾ ಹೋರಾಟ ಮಾಡಿದಕ್ಕ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಅವ್ರು ಬಂದಾರ. ಮೂರ್ ಸಾವಿರದ ಎರಡ್ನೂರು ರೂಪಾಯಿ ನಮಗ್ ಒಪ್ಪಿಗಿಲ್ಲ, ನಾವು ಕೂಡ ಒಂದ್ ನೂರು ರೂಪಾಯಿ ಕಡಿಮೆ ಮಾಡಿದ್ವು. ಮೂರ್ ಸಾವಿರದ ನಾಲ್ಕುನೂರ ಕೊಟ್ಟಾಗನ ನಾವ್ ಹೇಳವ್ರಪ್ಪ, ಇಲ್ಲ ಅಂದ್ರ ಈ ಗುರ್ಲಾಪುರ ಜಾತ್ರೆ ಇಡೀ ರಾಜ್ಯವ್ಯಾಪಿ ದೇಶವ್ಯಾಪಿ ಹಬ್ಬ ಆತೈತಿ. ಇನ್ನು ಮುಂದಿನ ದಿನಮಾನದಾಗ ಎಲ್ಲೆಲ್ಲಿ ಹಬ್ಬ ಐತಿ ಅಂದ್ರ ಇದು ನನ್ನ ಕಂಟ್ರೋಲ್ದಾಗಿಲ್ಲ. ಇಡೀ ನಾಡಿನ ರೈತರು, ಕಬ್ಬು ಬೆಳೆಗಾರರು, ನನ್ನ ರೈತ ದೇವತೆಗಳು ತೀರ್ಮಾನ ಮಾಡ್ಯಾರ. ಇವತ್ತ ಕಾರ್ಖಾನೆ ಮಾಲೀಕರು ಮೋಸ ಮಾಡತ್ತಾರು, ನಮ್ಮನ್ನ ಮುರಿದ್ ತಿಂದ ಅವ್ರು ಶ್ರೀಮಂತ ಆಗ್ಯಾರು, ಹತ್ತತ್ತು ಕಾರ್ಖಾನೆ ಮಾಡ್ಕೊಂಡಾರು, ಕಬ್ಬು ಬೆಳೆಗಾರರಿಗೆ ರೂಪಾಯಿ ಕೊಟ್ಟಿಲ್ಲ. ರಾಜ್ಯದ ಮುಖ್ಯಮಂತ್ರಿಗೆ ಒಂದು ಟನ್ ಕಬ್ಬಿಗೆ ಐದ್ ಸಾವಿರ ಹೋಗ್ತೈತಿ, ನರೇಂದ್ರ ಮೋದಿಗೆ ಐದ್ ಸಾವಿರ ಹೋಗ್ತೈತಿ ಅಂತೇಳಿ ನಡೆದೈತಿ.
ಇದು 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 ಚೆನ್ನಪ್ಪರು ಹೇಳೋ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಕೈ ಮ್ಯಾಲೆ ಎತ್ತಬೇಕು ಎಲ್ಲರೂ. ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಜೈ ಜವಾನ್, ಜೈ ಜವಾನ್, ಜೈ ಜವಾನ್, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು, ಜಿಲ್ಲಾ ಉಸ್ತುವಾರಿ ಸ- ಜಿಲ್ಲಾ ಉಸ್ತುವಾರಿ ಸಚಿವರು ಬರಲೇಬೇಕು, ಕಬ್ಬಿನ ಬಿಲ್ ನಿಗದಿ ಮಾಡಲೇಬೇಕು, ಕಬ್ಬಿನ ಬಿಲ್ ನಿಗದಿ ಮಾಡಲೇಬೇಕು, ಜಿಲ್ಲಾ ಉಸ್ತುವಾರಿ ಬರಲೇಬೇಕು, ಕಬ್ಬಿನ ಬಿಲ್ ನಿಗದಿ ಮಾಡಲೇಬೇಕು.
ಜೈ ಕಿಸಾನ್. ಜೈವಾಗಲಿ, ಜೈವಾಗಲಿ. ನ್ಯಾಯ ಬೇಕು. ಬರಲೇಬೇಕು. ಮಾಡಲೇಬೇಕು. ಮಾಡಲೇಬೇಕು. ಬರಲೇಬೇಕು. ಮಾಡಲೇಬೇಕು.
ಅಂತ ಮನೋಭಾವನೆ ಬರಲಿಲ್ಲ. ಹಾಗಾಗಿ ರೈತರ ಆಕ್ರೋಶ ಆಗಿ ಗುರ್ಲಾಪುರದಾಗ ಆರನೇ ದಿನ ಇವತ್ತ ಗುರ್ಲಾಪುರದಾಗ ಕಬ್ಬು ಬೆಳೆಗಾರ ಜಾತ್ರೆ ಪರ ಪ್ರಾರಂಭ ಆಗೈತಿ, ಹಿರೇನಿಗಡಿ ಜಾತ್ರೆ. ಅದಕ್ಕಾಗಿ ಇವತ್ತ ಕಾರ್ಖಾನೆ ಅವ್ರ ನಾವು ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೇಳಿದ್ವು.
ಹಾ, ಇಲ್ಲೇ ಅದ ನೋಡಿ, ಇಲ್ಲಿದಾನಲ್ಲ.
ಈಗಾಗಲೇ ಅವ್ರು ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಮೊನ್ನೆ ನಮ್ಮ ಜಿಲ್ಲಾಧಿಕಾರಿ ಅವ್ರ ಸಂದೇಶ ಕೊಟ್ಟು ಕಳ್ಸ್ಯಾರ. ಈ ಮೂರ್ ಸಾವಿರದ ಇವತ್ತು ಎರಡ್ನೂರು ರೂಪಾಯಿಗೆ ಕಬ್ಬು ಬೆಳೆಗಾರರು ನಮ್ಮದ ಮುಖಂಡರು ಒಪ್ಪಿಗೆ ಇಲ್ಲ. ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೊಡ್ಲೇಬೇಕಂತ ಹೇಳಿ ಇವತ್ತು ಗಚ್ಚಾಗಿ ಚಳವಳಿ ಮಾಡತಾ ಇದ್ದೀವಿ. ಯಾವ ಕಾರಣಕ್ಕೂ ಚಳವಳಿ ಹಿಂದೆ ತಕ್ಕೊಡುದಿಲ್ಲ. ಇದು ಲಕ್ಷಾಂತರ ನನ್ನ ರೈತ ದೇವರುಗಳು ಅವರ ಕಬ್ಬು ಬೆಳೆಗಾರರು ಮನಸ್ಸು ಮಾಡಿಬಿಟ್ಟಾರ. ಅವರ ಕೂಡ ಲಕ್ಷಾಂತರ ಸಂಖ್ಯೆಯಲ್ಲಿ ಸ್ವಾಭಿಮಾನ, ಲಕ್ಷಾಂತರ ರೊಟ್ಟಿ ತಗೊಂಡ್ ಬರತ್ತಾರು, ಲಕ್ಷಾಂತರ ಕ್ವಿಂಟಲ್ ಇವತ್ತು ಕ್ವಿಂಟಲ್ ಟನ್ ಗಂಟ್ಲೆ ಅಕ್ಕಿ ಕೊಡತ್ತಾರು, ಅನ್ನದಾಸೋಹ ಮಾಡತ್ತಾರು.
ನೀರ್ ಅದಾರ ಬ್ಯಾಗಿನಾಗ ಬ್ಯಾಗ್ನಾಗ.
ಅದಕ್ಕಾಗಿ ಇವತ್ತು ಕಬ್ಬು ಬೆಳೆಗಾರರ ಜಾತ್ರೆ. ಇವತ್ತ ಕಾರ್ಖಾನೆ ಮಾಲೀಕರಿಗೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಕಾರ್ಖಾನೆ ಮಾಲೀಕರು ಉಡಾಪತನ ಮಾಡ್ಬೇಡ್ರಿ. ನಿಮ್ಗೆ ಚುನಾವಣೆ ಒಳಗೆ ಅಧಿಕಾರ ಕೊಟ್ಟವ್ರ ನಾವ, ಇವತ್ತು ಶ್ರೀಮಂತ ಮಾಡಿದವ್ರ ನಾವ. ನಾವೇನು ಬಾಳ ಕೇಳಾತಿಲ್ಲ, ಬರೇ ನಾಲ್ಕುನೂರು ರೂಪಾಯಿ ಕೇಳಾತು. ಈಗ ಎರಡ್ನೂರಕ್ಕೆ ಬಂದಿರಿ, ಇನ್ನು ಎರಡ್ನೂರು ರೂಪಾಯಿ ವ್ಯವಹಾರ ಐತ್ ಕಾರ್ಖಾನೆ ಅವ್ರದ. ಸರ್ಕಾರ ಜೊತೆ ಅದ. ಇವತ್ತು ಒಂದ್ ಗಂಟೆಗೆ ನಿರ್ಣಯ ಮಾಡ್ತು. ಸರ್ಕಾರಕ್ಕ ಏನ ಏನು ವ್ಯವಹಾರ ಐತಿ, ಏನ್ ಕೇಳ್ಬೇಕು ಮುಖ್ಯಮಂತ್ರಿಗೆ? ಇದು ಮುಖ್ಯಮಂತ್ರಿಗೆ ಮುಖ್ಯಮಂತ್ರಿ ಕಡೆನಾ ನಿಮಗಾಗಿ ಇಟ್ಟಾರ. ಒಬ್ಬ ಶುಗರ್ ಮಂತ್ರಿ ಅಲ್ಲೊಂದ್ ಐದು ಮಂದಿನ I A S ಅಧಿಕಾರಿ ಅವನು ಇಪ್ಪತ್ತು ಖಾತೆ ಕೊಟ್ಟ ನಿಮಿತ್ತಿಗೆ ಮಾಡಿ ಶುಗರ್ ಲಾಬಿಗೆ ಮಾಡದ ಮಾಡಿಲ್ಲ. ಇದ ಮಹಾರಾಷ್ಟ್ರದಾಗ ಶುಗರ್ ಕಮಿಷನರ್ ಇಲಾಖೆ ಒಳಗ ಒಂದು ನೂರು ಮಂದಿ ಸಿಬ್ಬಂದಿ ಅದಾರ. ರಿಕವರಿ ಯಾಕೆ ಹೆಚ್ಚು ಬರ್ಲಿಕ್ಕೆ ಚೆಕ್ ಮಾಡ್ತಾರೋ, ರಿಕವರಿ ಚೆಕ್ ಮಾಡೋದು, ವ್ಯವಹಾರ ಮಾಡೋದು. ಹಿಂಗಾಗಿ ಕಬ್ಬು ಬೆಳೆಗಾರನ ಕಾರ್ಖಾನೆ ಮಾಲೀಕರು ಲೂಟಿ ಮಾಡಿ ಶ್ರೀಮಂತರಾಗತ್ತಾರೋ. ಅದಕ್ಕಾಗಿ ಇವತ್ತು ನಾವು ಗಟ್ಟಿಗಿದ್ವು, ಲಕ್ಷಾಂತರ ಜನ ಗಟ್ಟಿಗ್ಯಾರ. ಇವತ್ತೇನು ಕಬ್ಬು ಬೆಳೆಗಾರ ಇವತ್ತು ರಾಜ್ಯದಾಗ ನಲವತ್ತು ಲಕ್ಷ ಜನ ಇದಕ್ಕೆ ತೀರ್ಮಾನ ಮಾಡತ್ತಾರ.
ಕೊನೆ
ನಮಗೂ ಕೂಡ ಒಂದು ನೂರು ರೂಪಾಯಿ ಸಿಕ್ಕರು ಲಾಭ ಆಕೈತಿ.
ಏನ್ ಇಲ್ಲೇ ಬಂದನೆ ಗುರ್ಲಾಪುರದಾಗ.
ನಮ್ಮ ಕುಟುಂಬ ಬೀದಿಗೆ ಬಂದವು.
ಗುರ್ಲಾಪುರ,
ಅವರ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ನಿಂತರು.
ಏ ಗುರ್ಲಾಪುರ ಊರಾಗ.
ಅದನ್ನ ನಾವು ರೈತರು ಒಪ್ಕೊಂಡಿಲ್ಲ.
ಊರಾಗ ಊರಾಗ ಗುರ್ಲಾಪುರ ಊರಾಗ.
ನಮಗ್ ಮೂರ್ ಸಾವಿರದ ನಾವು ನೂರ್ ಕಡಿಮೆ ಹಿಡಿದ್ವು. ಯಾಕಂದ್ರ ಜಗಳ ಬೇಡಪ್ಪ, ಮತ್ ನಾವು ಹಠ ಹಿಡಿದು ಬೇಡ ಅಂತೇಳಿ ಮೂರ್ ಸಾವಿರದ ಐದ್ನೂರು ಇದ್ದದ್ದು ಮೂರ್ ಸಾವಿರದ ನಾಲ್ಕುನೂರು ರೂಪಾಯಿ ಕೇಳಿದ್ವು.
ಗುರ್ಲಾಪುರದಾಗ ಅದಾವ. ಹ್ಮ್ ಬಂದದು.
ಯಾಕಂದ್ರೆ ಕೊಡ್ಲೇಬೇಕು.